ತಲುಪಬೇಕು, ಎಲ್ಲರೂ ಚರ್ಚೆಯಲ್ಲಿ ಭಾಗವಹಿಸಬೇಕು ಅಂದ್ರೆ ಜನ ಕಡಿಮೆ ಇದ್ದಷ್ಟು ಅವುಗಳನ್ನು ತಲುಪಲಿಕ್ಕೆ ಅನುಕೂಲ ಆಗುತ್ತೆ ಅನ್ನುವಂತಹ ಉದ್ದೇಶವನ್ನು ಇಟ್ಕೊಂಡು ನಾವು 50 ಜನ ಶಿಬಿರಾರ್ಥಿಗಳನ್ನ ನಾಡಿನಾದ್ಯಂತ, ಅಂದ್ರೆ ಬೀದರ್ನಿಂದ ಹಿಡಿದು ಎಲ್ಲ ಭಾಗದ ಶಿಬಿರಾರ್ಥಿಗಳು ಇಲ್ಲಿ ಬಂದಿದ್ದಾರೆ. ಆ ಎಲ್ಲ ಶಿಬಿರಾರ್ಥಿಗಳಿಗೂ ನಾನು ತುಂಬ ಹೃದಯದ ಸ್ವಾಗತವನ್ನ ಕೋರ್ತೇನೆ. ಹಾಗೇನೆ ನಮ್ಮ ಬೆಂಗಳೂರು ವಿಶ್ವವಿದ್ಯಾನಿಲಯದ 30 ಜನ ವಿದ್ಯಾರ್ಥಿಗಳನ್ನ ನಮಗೆ ಈ ಶಿಬಿರಕ್ಕೆ ಬರಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಆ ಎಲ್ಲ ಶಿಬಿರಾರ್ಥಿಗಳಿಗೂ ನಾನು ತುಂಬ ಹೃದಯದ ಸ್ವಾಗತವನ್ನ ಕೋರ್ತೇನೆ. ಈ ಕಾರ್ಯಕ್ರಮಕ್ಕೆ ಸಹಕರಿಸಿದಂತಹ ಎಲ್ಲರ ಸಹಕಾರವನ್ನ ಸ್ಮರಿಸ್ತಾ ಎಲ್ಲರಿಗೂ ನಾನು ಮತ್ತೊಮ್ಮೆ ತುಂಬ ಹೃದಯದ ಸ್ವಾಗತವನ್ನ ಕೋರಿ ನನ್ನ ಸ್ವಾಗತ ಭಾಷಣವನ್ನು ಮುಗಿಸ್ತೇನೆ. ಧನ್ಯವಾದ.
ಎಲ್ಲ ಅತಿಥಿಗಳನ್ನು ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸಿದಂತಹ ಶ್ರೀ ಕರಿಯಪ್ಪ ಸರ್ ಅವರಿಗೆ ಧನ್ಯವಾದಗಳು. ತಮಟೆ ಸದ್ದು ಮಾಡುತ್ತದೆ ಎಲ್ಲಿಯವರೆಗೆ? ನಾವು ಆಕಾಶದೆತ್ತರ ನೋಡೋವರೆಗೆ. ಇದೀಗ ತಮಟೆಯನ್ನು ಸದ್ದು ಮಾಡುವ ಮೂಲಕ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿಕೊಡಬೇಕಾಗಿ ಎಲ್.ಎನ್. ಮುಕುಂದರಾಜ್ ಸರ್ ಅವರು, ಅಧ್ಯಕ್ಷರು, ಕರ್ನಾಟಕ ಸಾಹಿತ್ಯ ಅಕಾಡೆಮಿ, ಇವರನ್ನು ನಾನು ಕೇಳ್ಕೊಳ್ತಾ ಇದ್ದೇನೆ.
Hello sir.
ಹಾಗೆ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರು ಎದ್ದು ನಿಂತು ಸಹಕರಿಸಬೇಕಾಗಿ ಕೇಳ್ಕೊಳ್ತೇನೆ.
ಹಲೋ, ಹೇಳಿ ಸರ್. ಮೇಡಮ್ ಕಾರ್ಯಕ್ರಮ ಇದ್ದಾರೆ. ಒಂದು ಕಾರ್ಯಕ್ರಮ ಇದ್ದಾರೆ, ಮತ್ತೆ ಮಾಡ್ತಾರೆ. ಹಲೋ, ಒಂದು ಕಾರ್ಯಕ್ರಮ ಇದ್ದಾರೆ, ಮತ್ತೆ ಮಾಡ್ತಾರೆ ಸರ್. ಇಲ್ಲ ಇಲ್ಲ, ನಾವು ಇಬ್ಬರು ಅಲ್ಲೇ ಒಂದು ಇದರಲ್ಲಿ ಸ್ಟೇಜ್ ಮೇಲೆ ಇದ್ದೀವಿ, ಒಂದು ಮಾಡ್ತೀವಿ.
ನಿಮ್ಮ ಚಪ್ಪಾಳೆಗಳನ್ನು ಸೇರಿಸಿ ತಮಟೆಗೆ ಆಗ ಮತ್ತಷ್ಟು ಮೆರುಗು ಬರುತ್ತೆ. ಧನ್ಯವಾದಗಳು ಎಲ್ಲ ಗಣ್ಯರಿಗೂ.
ಹಾಂ ಸರ್, ಹೇಳಿ.
ಇದೀಗ ಉದ್ಘಾಟನಾ ಪ್ರಸ್ತಾವನೆಯನ್ನು ಕುರಿತು ಡಾಕ್ಟರ್ ರವಿ ಬಾಗಿಯವರು, ಸದಸ್ಯ ಸಂಚಾಲಕರು, ಕರ್ನಾಟಕ ಸಾಹಿತ್ಯ ಅಕಾಡೆಮಿ.
ಹಾಂ, ಹೇಳಿ ಹೇಳಿ ಸರ್. ಹಾಂ, ಅದು ಒಂದು ಕಾರ್ಯಕ್ರಮ ಇದ್ದೀವಿ.
ಇಲ್ಲ.
ಒಂದು ನಿಮಿಷ.
ಎಲ್ರಿಗೂ ನಮಸ್ಕಾರ. ನಾವು ಈ ಶಿಬಿರವನ್ನು ಮಾಡಬೇಕು ಅಂತ ಸುಮಾರು ಒಂದು ವರ್ಷದಿಂದನೇ ಪ್ಲಾನ್ ಮಾಡಿದ್ದು. ಅದು ಕಾರಣಾಂತರಗಳಿಂದ ಮುಂದೂಡಿಕೊಂಡು ಬರ್ತಾನೆ ಇತ್ತು. ಈಗ ಅಂತಿಮವಾಗಿ ಮಾಡಲೇಬೇಕು ಅಂತ ನಾವು ಪ್ರಯತ್ನಿಸಿದಾಗ ಬೆಂಗಳೂರು ಯೂನಿವರ್ಸಿಟಿ ಸಹಯೋಗದಲ್ಲಿ ಮಾಡೋದನ್ನ ತೀರ್ಮಾನವನ್ನು ಮಾಡಿ ಅಂತಿಮವಾಗಿ ಇದನ್ನು ಮಾಡಿದ್ದಾಯಿತು. ಸೊ ಅದಕ್ಕೆ ಇನ್ನೊಂದು ಕಾರಣ ಏನು ಅಂತ ಹೇಳಿದ್ರೆ, ದಲಿತ ಸಾಹಿತ್ಯಕ್ಕೆ ಮತ್ತು ಚಳುವಳಿಗೆ ಹೆಚ್ಚು ಕಡಿಮೆ 50 ವರ್ಷ ತುಂಬಿತು. ಸೊ ಈ ಸಂದರ್ಭದಲ್ಲಿ ನಾವು ಏನು ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಒಂದು ಕಾರ್ಯಾಗಾರ ಮಾಡೋದು ಬಹಳ ಒಳ್ಳೆಯದು ಅಂತ ಅನ್ನಿಸ್ತು. ಯಾಕಂದರೆ ಒಂದು ಚಳುವಳಿ 50 ವರ್ಷ ನಡೆದೈತೆ, ಅದರ ಹೆಸರಿನಲ್ಲಿ ಸಾಹಿತ್ಯ ಬಂದೈತೆ, ಸಾಹಿತ್ಯದಲ್ಲಿ ಅನೇಕ ಪಲ್ಲಟಗಳನ್ನು ಉಂಟು ಮಾಡಿದೆ, ರಾಜಕೀಯವಾಗಿ ಸಾಮಾಜಿಕವಾಗಿ ಒಂದಷ್ಟು ಬದಲಾವಣೆಯನ್ನು ಕೂಡ ಕಂಡಿದೆ. ಅದರಿಂದ ಒಂದು ಕಾರ್ಯಾಗಾರವನ್ನು ಮಾಡಿ ಒಂದು ಹೊಸ ತಲೆಮಾರಿಗೆ ಇದನ್ನು ಪರಿಚಯಾತ್ಮಕವಾಗಿ ತಲುಪಿಸೋದು ಬಹಳ ಮುಖ್ಯ ಅಂತ ನಮಗೆ ಅನಿಸಿ ರಾಜ್ಯದಾದ್ಯಂತ ಅನೇಕ ಯುವಕ ಯುವತಿಯರನ್ನು ಇದಕ್ಕೆ ಆಹ್ವಾನಿಸೋಕ್ಕೆ ನಾವು ಪ್ರಯತ್ನವನ್ನು ಪಟ್ಟೆವು. ಸೊ ಅದರಿಂದ ಈ ಸಂದರ್ಭದಲ್ಲಿ ಈ ಶಿಬಿರದ ನಿರ್ದೇಶಕರು ಯಾರಾಗಬೇಕು ಅನ್ನೋ ಪ್ರಶ್ನೆ ಬಂದಾಗ ದಲಿತ ಚಳುವಳಿಯ ಉದ್ದಕ್ಕೂ ನಡೆದಿರುವಂತಹ ಇದರ ಆಳ ಅಗಲಗಳನ್ನು ಬಲ್ಲಂತಹ ಕೋಟಗಾಳಿ ರಾಮಯ್ಯನವರು ಇದಕ್ಕೆ ಶಿಬಿರ ನಿರ್ದೇಶಕರಾಗೋದು ಬಹಳ ಉಚಿತ ಅಂತ ಅನಿಸಿತು. ಹಾಗೆ ದಿಕ್ಸೂಚಿ ಮಾತನ್ನ ಯಾರ ಕೈಲಿ ಮಾಡಿಸ್ಬೇಕು ಅಂತ ಯೋಚನೆ ಮಾಡಿದಾಗ ಅದು ಗೋವಿಂದಯ್ಯನವರು ಸೂಕ್ತವಾದವರು ಅಂತ ಅನಿಸಿ ಅವರನ್ನು ಕೂಡ ನಾವು ಇದಕ್ಕೆ ಆಹ್ವಾನಿಸ್ತೇವೆ. ಇದ್ರ ಜೊತೆಗೆ ನಾವು ದೇವನೂರು ಮಹಾದೇವ ಅವರನ್ನು ಕೂಡ ಕೇಳಿದ್ದೆವು. ಆದರೆ ಅವರು ಹೆಲ್ತ್ ಪರ್ಮಿಟ್ ಮಾಡ್ತಾ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಬರೋಕ್ಕಾಗಲಿಲ್ಲ ಅಂತ ಹೇಳಿದ್ರು. ಆದರೆ ಅವರು ಪ್ರೀತಿಯಿಂದ ನಮಗೆ ಒಂದು ಲೇಖನವನ್ನು ಇದಕ್ಕೋಸ್ಕರ ಅಂತ ಬರ್ಕೊಟ್ಟಿದ್ದಾರೆ ಈ ಶಿಬಿರಕ್ಕೆ ಅಂತ. ನಾವು ಸಾಹಿತ್ಯ ಅಕಾಡೆಮಿ ವತಿಯಿಂದ ಅದನ್ನ ಒಂದು ಪುಟ್ಟ ಪುಸ್ತಕದ ರೂಪದಲ್ಲಿ ತಂದಿದ್ದೀವಿ. ಇದಾದ್ಮೇಲೆ ಅದನ್ನ ಬಿಡುಗಡೆ ಕೂಡ ಮಾಡಿ ತಮ್ಮೆಲ್ಲರಿಗೂ ಕೂಡ ಅದು ಉಚಿತವಾಗಿ ವಿತರಿಸುವಂತ ಕೆಲಸವನ್ನ ನಾವು ಮಾಡ್ತೀವಿ ಅದನ್ನು. ಸೊ ಅದ್ರ ಜೊತೆಗೆ ತುಂಬ ಮುಖ್ಯವಾಗಿ ನಾವು ಇಲ್ಲಿ ಗಮನಿಸಬೇಕಾಗಿರೋದು ಏನು ಅಂತಂದ್ರೆ, ದಲಿತ ಚಳುವಳಿ 1970ರ ದಶಕ 80ರ ದಶಕದಲ್ಲಿ ಒಂದು ಇಡೀ ಕರ್ನಾಟಕದ ರಾಜಕಾರಣ ಮತ್ತು ಭಾರತದ ರಾಜಕಾರಣದಲ್ಲಿ ಒಂದು ಹೊಸ ರೀತಿಯಾಗಿರುವಂಥ ಬದಲಾವಣೆಯನ್ನು ಉಂಟಾಯಿತು. ಅಲ್ಲಿಯ ರಾಜ್ಯಗಳಲ್ಲಿ ಬೇರೆ ಬೇರೆ ದಲಿತ ಸಂಘಟನೆಗಳು ಸ್ಥಳೀಯವಾಗಿ ಚಳುವಳಿಯನ್ನು ಕಟ್ಟಿಕೊಂಡು ಒಂದು ಬಗೆಯ ಬದಲಾವಣೆಗೆ ಕಾರಣವಾದದ್ದನ್ನು ನಾವು ಮರಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ಈ ಸಮಾಜದ ಅಂಚಿಗೆ ತಳ್ಳಲ್ಪಟ್ಟಂತಹ ಒಂದು ಅವಮಾನಿತ ಜಾತಿಗಳೇನಿದೋ ಅವು ಸಾಮಾಜಿಕ ನ್ಯಾಯಕ್ಕೋಸ್ಕರ ಒಂದು ಹಕ್ಕೊತ್ತಾಯವನ್ನ ಮಾಡಿದಂತಹ ಕಾಲಘಟ್ಟ 1970 ಮತ್ತು 80ರ ದಶಕ ಅಂತ. ಹಾಗಾಗಿ ಒಂದು ರೀತಿಯಲ್ಲಿ ದಲಿತ ಸಮುದಾಯದ ಚಿತ್ರಣ ಸಾಹಿತ್ಯದಲ್ಲಿ ಕಥೆ, ಕವನ, ಕಾದಂಬರಿಗಳ ಮೂಲಕ ಸೃಜನಾತ್ಮಕವಾಗಿ ಬರಲಿಕ್ಕೆ ಶುರು ಮಾಡಿದ್ರೆ, ಇನ್ನೊಂದು ದಿಕ್ಕಿನಿಂದ ಚಳುವಳಿ, ಪ್ರತಿಭಟನೆ ಮತ್ತು ಹಕ್ಕೊತ್ತಾಯಗಳ ಮೂಲಕ ಇನ್ನೊಂದು ರೀತಿ ಒಳಗಡೆ ಚಳುವಳಿ ನಮಗೆ ಕಾಣಿಸ್ಕೊಳ್ತಿದೆ ಅಂತ. ಸೊ ಇದರಿಂದ ದನಿಯೇ ಇಲ್ಲದ ಸಮುದಾಯ ಸ್ವಾಭಿಮಾನದಿಂದ ಮಾತಾಡುವಂತಾದದ್ದು ಅದು ಏನು ಸುಲಭದ ಮಾತಲ್ಲ. ಅದು ಅಲ್ಲಿಯವರೆಗೆ ಕಟ್ಟಿದ್ದ ಬಾಯಿಗೆ ಮಾತು ಬಂತು, ಬಿಡುಗಡೆಯ ಮಾರ್ಗವನ್ನು ಕಂಡುಕೊಳ್ಳಲಿಕ್ಕೆ ಪ್ರಯತ್ನವನ್ನು ಪಟ್ಟಿದ್ದು ಸುಳ್ಳಲ್ಲ ಅಂತ. ಅಂದ್ರೆ ತನ್ನ ಮೇಲೆ ನಡೀತಿದಂತಹ ಅನ್ಯಾಯ, ದಬ್ಬಾಳಿಕೆ, ದೌರ್ಜನ್ಯಗಳನ್ನ ಪ್ರಶ್ನಿಸತೊಡಗಿದ್ದು ನಮಗೊಂದು ಚಾರಿತ್ರಿಕವಾಗಿರುವಂತಹ ಒಂದು ಚಳುವಳಿಯಿಂದ ಸಾಧ್ಯ ಆಯಿತು ಅಂತ. ಹಾಗಾಗಿ ದಲಿತ ಚಳುವಳಿ ನೊಂದವರಿಗೆ ಸಾಂತ್ವನದ ತಾಯಿಯಾಗಿದ್ದು ಕೂಡ ಸುಳ್ಳಲ್ಲ ಅಂತ. ಅಂದ್ರೆ ದಲಿತ ಚಳುವಳಿ ಒಂದು ಜಾತಿಗೆ ಸೀಮಿತ ಆಗಿರಲಿಲ್ಲ, ಅದು ಎಲ್ಲ ನೊಂದವರನ್ನ ನನ್ನವರು ಅಂತ ಅದು ಕಾಪಾಡ್ತು. ಎಲ್ಲ ಅಂಚಿಗೆ ತಳ್ಳಲ್ಪಟ್ಟವರ ದನಿಯಾಯಿತು. ಈ ಉದಾಹರಣೆಗಳಂದ್ರೆ ಹುಣಸಿಕೋಟೆಯ ಅನಸೂಯಮ್ಮ ಅನ್ನುವಂಥ ಕುಂಬಾರ ಜಾತಿಗೆ ಸೇರಿದ ಹೆಣ್ಮಗಳ ಮೇಲೆ ಅತ್ಯಾಚಾರ ಆದಾಗ ದಲಿತ ಚಳವಳಿಯಾದ ಬಹಳ ದೊಡ್ಡ ಒಂದು ಹೋರಾಟದ ಅಸ್ತ್ರವನ್ನಾಗಿ ಮಾಡ್ಕೊಂಡು ಇಡೀ ರಾಜ್ಯದಾದ್ಯಂತ ಹೋರಾಟವನ್ನ ರೂಪಿಸಿದ್ದು ನಮ್ಮ ಕಣ್ಣೆದುರುಗಡೆ ಇವತ್ತಿಗೂ ಕೂಡ ಇದೆ. ಅಂದ್ರೆ ಹೀಗೆ ದಲಿತ ಚಳುವಳಿ ಒಂದು ರೀತಿಯಲ್ಲಿ ಎಲ್ಲ ನೊಂದವರ ಪರವಾಗಿ, ಅವಮಾನಿತರ ಪರವಾಗಿ ಬೆನ್ನಿಗೆ ನಿಂತು ಹೋರಾಟವನ್ನ ಕಟ್ಟಿ ತನ್ನ ಮುಂದುವರಿಸಿಕೊಂಡು ಬಂದಿದೆ. ಹೀಗಾಗಿ ಮನುಷ್ಯ ಘನತೆಯ ಬಗ್ಗೆ ಹಾಗೂ ಅವರ ಬಿಡುಗಡೆಯ ಬಗ್ಗೆ ಚಳುವಳಿ ಬಹಳ ಮುಖ್ಯವಾಗಿ ಹೋರಾಟವನ್ನು ಮಾಡ್ತು. ಆ ನಿಟ್ಟಿನೊಳಗಡೆ ಅನೇಕ ಹೋರಾಟದ ಸಂಗಾತಿಗಳು ತಮ್ಮ ಎಲ್ಲ ಕೆಲಸಗಳನ್ನು ಬದಿಗೊತ್ತಿ ಹೋರಾಟದಲ್ಲಿ ಧುಮುಕಿ ಈ ಹೋರಾಟವನ್ನ, ಈ ಚಳುವಳಿಯನ್ನ ಕಟ್ಟಿರೋದು ನಮ್ಮ ಎದುರುಗಡೆ ಐತೆ. ಹಾಗಾಗಿ ದಲಿತ ಸಮುದಾಯ ಅನ್ನುವಂಥದ್ದು, ದಲಿತ ಚಳುವಳಿ ಅನ್ನುವಂಥದ್ದು ಇದು ಸಮುದಾಯ ಕೇಂದ್ರಿತವಾಗಿತ್ತು. ಯಾಕೆ ಅಂತಂದ್ರೆ ಅದಕ್ಕೆ ಸಮುದಾಯ ಅನ್ನೋದೇ ಬಹಳ ಮುಖ್ಯವಾಗಿತ್ತು ಅಂತ. ಸಮುದಾಯದ ಬಿಡುಗಡೆ ಅನ್ನುವಂಥದ್ದು ಬಹಳ ಮುಖ್ಯ ಆಗಿತ್ತು. ಸಮುದಾಯಕ್ಕೆ ಒಂದು ಸ್ವಾಭಿಮಾನವನ್ನ ತಂದುಕೊಡ್ಬೇಕು ಅನ್ನುವಂಥದ್ದು ಬಹಳ ಮುಖ್ಯವಾಗಿತ್ತು. ಅಂದ್ರೆ ಈ ದೇಶದ ಜಾತಿ ವ್ಯವಸ್ಥೆ, ಉಳಿಗಮಾನ್ಯ ವ್ಯವಸ್ಥೆ ಇವೆಲ್ಲವೂ ಕೂಡ ಎಂದೂ ಕೂಡ ದಲಿತರನ್ನ ಮನುಷ್ಯರಂತೆ ನೋಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿರಲಿಲ್ಲ. ಇತ್ತೀಚೆಗೆ ಸ್ವಾತಂತ್ರ್ಯ ಬಂದ ನಂತರದಲ್ಲಿ ಸ್ವಲ್ಪ ಡೆಮಾಕ್ರಸಿ ಆಗಿರುವಂಥ ಸೆಟಪ್ ಒಳಗಡೆ ಇರೋದ್ರಿಂದ, ಕಾನೂನು ಅನ್ನುವಂಥದ್ದು ನಮ್ಮ ಬೆನ್ನಿಗೆ ಇರೋದ್ರಿಂದ, ಸಂವಿಧಾನ ಅನ್ನುವಂಥದ್ದು ನಮ್ಮ ಬೆನ್ನಿಗಿರೋದ್ರಿಂದ ದಲಿತರು ಅಷ್ಟು ಮಟ್ಟಿಗಾದರೂ ಸ್ವಲ್ಪ ಉಸಿರಾಡುವಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸೊ ಹೀಗಾಗಿ ದಲಿತ ಸಾಹಿತ್ಯ ಚಳುವಳಿ ಒಂದು ರೀತಿ ಅದರ ಉದ್ದೇಶವೇ ಸಮಾಜದ ಕಟ್ಟಕಡೆಯ ಮನುಷ್ಯನನ್ನ ಕೇಂದ್ರೀಕೃತವಾಗಿ ಇಟ್ಟುಕೊಂಡು ಅವರು ಹೋರಾಟವನ್ನು ಕಟ್ಟಿದ್ದು ಅಂತ. ಮುಖನಿಗೆ ಬಾಯಿ ಬರಬೇಕು ಅನ್ನುವಂಥದ್ದು, ದನಿ ಇಲ್ಲದವರಿಗೆ ದನಿ ಕೊಡಬೇಕು ಅನ್ನುವಂಥದ್ದು, ಅಶಕ್ತರನ್ನ ಶಕ್ತರನ್ನಾಗಿ ಮಾಡಬೇಕು ಅನ್ನುವಂಥದ್ದು ದಲಿತ ಚಳವಳಿ ಬಹಳ ಮುಖ್ಯವಾಗಿರುವಂಥ ಉದ್ದೇಶ ಆಗಿತ್ತು ಅಂತ. ಸೊ ಇದರಿಂದ ದಲಿತರ ಎದೆಯ ದನಿಯ ಮಾತಾಗಿದ್ದು ದಸಂಸ 70ರ ದಶಕದಲ್ಲಿ ಅನ್ನುವ ಮಾತನ್ನ ನಾವು ಮರೆಯಬಾರದು ಅಂತ. ಅದರಿಂದ ಇಡೀ ದೇಶವನ್ನ, ಇಡೀ ದೇವನೂರು ಅದನ್ನ ಆ ಕಾಲದಲ್ಲಿ ಒಂದು ಮಾತನ್ನು ಹೇಳಿದ್ರು. ಅದೇನೆಂದ್ರೆ, ಇಡೀ ಮನುಷ್ಯರೆಲ್ಲರೂ ಒಂದೇ ಎಂಬ ಆಕಾಂಕ್ಷೆ ನಮ್ಮದು, ಆದರೆ ನಮ್ಮ ಸುತ್ತಲೂ ಜಾತಿಯಾಗಿ, ವರ್ಗವಾಗಿ, ವರ್ಣವಾಗಿ, ಮತವಾಗಿ ಛಿದ್ರಗೊಂಡಿದೆ, ನಾವು ಚೂರಾಗಿದ್ದೇವೆ. ಈ ಚೂರುಗಳನ್ನ ಅಂಬೇಡ್ಕರ್ ಎಂಬ ಬೆಳಕನ್ನ ಹಿಡಿದು ಸಮಾನತೆಯ ನೂಲಿನಿಂದ ಹೊಲಿಗೆ ಹಾಕಿ ಒಂದು ಮಾಡಲು, ಅಂದರೆ ಇಡೀ ಮನುಷ್ಯರೆಲ್ಲರನ್ನು ಒಬ್ಬರನ್ನಾಗಿಸಲು ದಸಂಸ ತುಡಿಯುತ್ತದೆ ಎಂದು. ದಸಂಸದ ಆತ್ಮವೇ ಇದಾಗಿತ್ತು ಅಂತ. ಈಗ ಈ ಶಿಬಿರಕ್ಕೋಸ್ಕರ ಅವರು ಬರೆದುಕೊಟ್ಟಿರುವಂಥ ಲೇಖನ ಕೂಡ ಇದರ ಮುಂದುವರೆದ ಭಾಗವಾಗಿ ನನಗೆ ಕಾಣಿಸ್ತದೆ ಅಂತ ತಾವೆಲ್ಲರೂ ಕೂಡ ನಂತರದಲ್ಲಿ ಅದು ಗೊತ್ತಾಗುತ್ತೆ. ಸೊ ಹಾಗಾಗಿ ದೇವನೂರರು ಅವತ್ತು ಎತ್ತಿದ ಮಾತುಗಳು ಮತ್ತು ಅವತ್ತು ಎತ್ತಿದ ಪ್ರಶ್ನೆಗಳು ಮತ್ತು ಅವತ್ತು ಹೇಳಿದಂಥ ಜವಾಬ್ದಾರಿಯುತವಾದಂಥ ಮಾತುಗಳು ಇವತ್ತಿಗೂ ನಮ್ಗೆ ಅದು ಪ್ರತಿಧ್ವನಿಯಾಗಿ ನಮಗೆ ಕೇಳಿಸ್ತಾ ಇರ್ತದೆ. ಹಾಗಾಗಿ ದಸಂಸ ಜಾತೀಯತೆಯ ವಿರುದ್ಧವಾಗಿ, ಬಂಡವಾಳಶಾಹಿಯ ವಿರುದ್ಧವಾಗಿ ಮತ್ತು ಭೂಮಾಲೀಕರ ಕ್ರೌರ್ಯದ ವಿರುದ್ಧವಾಗಿ ಹೋರಾಟವನ್ನ ಕಟ್ಟಿತು. ಬಹಳ ಮುಖ್ಯವಾಗಿ ದಲಿತರು ಭೂರಹಿತರಾಗಿದ್ದಂತಹ ಕಾಲದಲ್ಲಿ ದಲಿತರಿಗೆ ಭೂಮಿ ಬೇಕು ಅನ್ನುವಂತಹ ಭೂಮಿ ಹೋರಾಟದಂತಹ ಚಳುವಳಿಯನ್ನೇ ಇಡೀ ಕರ್ನಾಟಕದ ರಾಜ್ಯದಾದ್ಯಂತ ದಲಿತ ಚಳುವಳಿ ಕಟ್ಟಿತು. ಅದರ ಭಾಗವಾಗಿ ಅದರ ಆಶಯದಂತೆ ಇವತ್ತಿಗೂ ಅನೇಕ ಹಳ್ಳಿಗಳ ಗ್ರಾಮೀಣ ಪ್ರದೇಶಗಳಲ್ಲಿ ಭೂರಹಿತರಿಗೆ ಭೂಮಿ ಸಿಕ್ಕಿರೋದು ನಮ್ಮ ಕಣ್ಣೆದುರುಗಡೆ ಇದೆ. ಅದರಿಂದ ದಲಿತ ಚಳುವಳಿ ಒಂದು ಮಟ್ಟಿಗೆ ಆತ್ಮಗೌರವವನ್ನ ಮಾದರಿಯನ್ನ, ಒಂದು ರೀತಿ ಆತ್ಮಗೌರವದ ಮಾದರಿಯನ್ನ ಒಂದು ಹುಟ್ಟಾಕಿತ್ತು ದಲಿತ ಚಳುವಳಿ. ಈಗ ನಾವು ನಮ್ಮೆದುರುಗಡೆ ಅನೇಕ ಸವಾಲುಗಳಿದ್ದಾವೆ, ಪರಿಸ್ಥಿತಿ ಭಿನ್ನವಾಗಿದೆ, ಸಮಸ್ಯೆಗಳು ಬೇರೆ ಬೇರೆ ಸ್ವರೂಪದಲ್ಲಿ ನಮ್ಮೆದುರುಗಡೆ ನಿಂತಿದ್ದಾವೆ. ಆದ್ರಿಂದ ನಾವು ಇವತ್ತು ಈ ಸಮಸ್ಯೆಗಳನ್ನು ಎದುರಿಸಬೇಕಾದ್ರೆ ನಾವು ಎಷ್ಟು ಮಟ್ಟಿಗೆ ಸನ್ನದ್ಧರಾಗಿರ್ಬೇಕು ಅನ್ನೋ, ಪ್ರಜಾಪ್ರಭುತ್ವವನ್ನೇ ಅಪಾಯಕ್ಕೆ ಸಿಲುಕಿಸುವಂತ ಸಂದರ್ಭ ಇದೆ. ಡೆಮಾಕ್ರಸಿ ಅನ್ನುವಂಥದ್ದನ್ನೇ, ಸಂವಿಧಾನ ಅನ್ನುವಂಥದ್ದನ್ನೇ ಅಳ್ಳಾಡಿಸ್ತೀವಿ ಅನ್ನುವಂಥದ್ದು ಮಾತು ಬರ್ತಾ ಇದ್ರೆ, ಅಪ್ರಸ್ತುತಗೊಳಿಸುವಂತಹ ಈ ಮಾತುಗಳನ್ನು ಆಡ್ತಿರುವ ಈ ಸಂದರ್ಭದಲ್ಲಿ ನಾವು ಇಡಿಯಾಗಿ ಯಾವ ರೀತಿಯ ಹೋರಾಟವನ್ನು ಕಟ್ಟಬೇಕು ಅನ್ನುವಂಥದ್ದು ಇವತ್ತು ನನಗೆ ಬಹಳ ಮುಖ್ಯ ಅಂತ ಅನಿಸ್ತದೆ. ಯಾಕಂದ್ರೆ ಇವತ್ತಿನ ಸಂದರ್ಭದಲ್ಲಿ ನಾವು ತುಂಡು ತುಂಡಾಗಿ, ಚೂರು ಚೂರುಗಳಾಗಿ ನಾವು ಒಡೆದು ಹೋಗಿರುವಂತಹ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಇದು ನಮ್ಮ ಅತ್ಯಂತ ದುರಂತದ ಮುಂದೆ ಏನೋ ಕಾದಿದೆ ಎನ್ನುವಂಥದ್ದನ್ನು ಇವೆಲ್ಲವೂ ಕೂಡ ಸ್ಪಷ್ಟಪಡಿಸ್ತಾ ಇದ್ದಾವೆ. ಆದ್ರಿಂದ ನಾವು ಇಡಿಯಾಗಿದ್ದರೆ ಮಾತ್ರವೇ ನಮಗೆ ಏನಾದರೂ ಒಂದು ಅಸ್ತಿತ್ವವು ಮತ್ತು ಉಳಿಗಾಲವೂ ಇದೆಯೇ ಹೊರತು, ನಾವು ಎರಡಾದರೆ, ಓಳಾದರೆ ಉಳ್ಳವರಿಗೆ ಅದು ದಾಳವಾಗುತ್ತೆ. ನಾವು ಇನ್ನಷ್ಟು ಚೂರುಗಳಾಗಿ ಹೊಡೆದು ಮುಖೇಡಿಗಳಾಗಿ ಬದುಕುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಅಂತ. ಸೊ ಅದರಿಂದ ನಾವು ಇವತ್ತು ಈ ರೀತಿ ಛಿದ್ರಗೊಂಡಿರುವಂತಹ ಈ ಅಸ್ಪೃಶ್ಯ ಸಮುದಾಯಗಳನ್ನ, ಈ ದಲಿತ ಸಮುದಾಯಗಳನ್ನ ಇಡಿಯಾಗಿ ಕಟ್ಕೊಂಡು ಹೋಗಬೇಕಾದಂಥ ಜರೂರು ಮತ್ತು ಜವಾಬ್ದಾರಿ ಇವತ್ತು ಎಂದಿಗಿಂತಲೂ ಇವತ್ತು ಜಾಸ್ತಿ ಇದೆ ಅಂತ ನಾನು ಭಾವಿಸಿದ್ದೇನೆ. ಅದೇ ಆ ಕಾರಣಕ್ಕೋಸ್ಕರವೇ ನಾನು ಈ ಹೊಸ ತಲೆಮಾರು ಮತ್ತು ಹಳೆಯ ತಲೆಮಾರು ಎರಡನ್ನೂ ಒಂದು ರೀತಿಯಲ್ಲಿ ಮುಖಾಮುಖಿ ಆಗಿಸ್ಕೊಂಡು, ಅಂದ್ರೆ ನಮ್ಮ ಹಿರೀಕರ ಏನು ನಡೆದು ಬಂದಿರುವಂಥ ಹೆಜ್ಜೆ ಗುರುತುಗಳಿದ್ದವೋ ಆ ಹೆಜ್ಜೆ ಗುರುತುಗಳನ್ನು ವಿಸ್ತರಿಸುವಂತಹ ಕೆಲಸವನ್ನ ನಾವು ಬಾಬಾ ಸಾಹೇಬರ ಆಶಯಗಳ ಮೂಲಕ ಮಾಡಲಿಕ್ಕೆ ಸಾಧ್ಯ ಆಗಬಹುದೇನೋ ಅನ್ನುವಂಥ ಆಶಯ ನನಗೆ ಇದೆ ಅಂತ. ಅದರಿಂದ ಇದೆಲ್ಲವೂ ಸಾಕಾರ ಆಗಬೇಕು ಅಂತಂದ್ರೆ ನಾವು ಇಡೀ ಆಗಲೇಬೇಕು, ಒಂದಾಗಲೇಬೇಕು, ಮುಷ್ಟಿಯಾಗಿ ನಾವು ಪರಿವರ್ತನೆ ಆಗಲೇಬೇಕಾಗಿರುವಂಥ ಅನಿವಾರ್ಯತೆ ಈ ನನಗೆ ಇದೆ ಅಂತ ಅನ್ನಿಸ್ತಾ ಇದೆ. ಆದ್ರಿಂದ ಈ ಶಿಬಿರದಲ್ಲಿ ಮುಕ್ತ ಚರ್ಚೆ ಆಗಲಿ ಅಂತ ನಾನು ಆಶಿಸ್ತೇನೆ. ಆ ಕಾರಣಕ್ಕಾಗಿಯೇ ಪ್ರತಿ ಗೋಷ್ಠಿಯಲ್ಲಿ ಅರ್ಧ ಅರ್ಧ ಗಂಟೆ ಚರ್ಚೆಗೆ ಇಂದು ಸೀಮಿತವಾಗಬೇಕು ಅನ್ನುವಂಥ ಇದನ್ನ ನಾವು ಆಶಯವನ್ನ ಇಲ್ಲಿ ಇಟ್ಕೊಂಡಿದ್ದೀವಿ. ಆ ಮೂಲಕ ನಮ್ಮ ಏರುಪೇರುಗಳೇನಿದ್ದವೋ, ಎಡರು ತೊಡರುಗಳೇನಿದ್ದವೋ ಅವೆಲ್ಲವನ್ನು ಸರಿಪಡಿಸಿಕೊಂಡು ಚಳುವಳಿ ಅನ್ನೋದನ್ನ ಒಂದು ರೀತಿ ರೀಕ್ರಿಯೇಟ್ ಮಾಡ್ತಾ ನಾವು ಅದನ್ನ ಹೊಸ ರೀತಿಯಲ್ಲಿ ಹೇಗೆ ಕೊಂಡೊಯ್ಯಬೇಕು, ನಮ್ಮ ಸಮುದಾಯಗಳ ಆಶೋತ್ತರಗಳನ್ನು ಈಡೇರಿಕೆಗಾಗಿ ಪ್ರಜಾಪ್ರಭುತ್ವದ ಭಾಗವಾಗಲಿಕ್ಕೆ ನಾವು ಯಾವ ರೀತಿ ಹೋರಾಟವನ್ನು ಕಟ್ಟಬೇಕು ಅನ್ನುವಂಥದ್ದು ಕೂಡ ಈ ನಮ್ಮ ಮುಂದೆ ಇದೆ ಅಂತ ಅನಿಸುತ್ತೆ ನನಗೆ. ನಾನು ಗೋವಿಂದಯ್ಯನವ್ರ ಜೊತೆ ಮಾತಾಡ್ತಾ ಹೇಳಿದೆ ನಾನು, ಸರ್, ನಿಮ್ಮ ಕೈಗೆ ಸೂಜಿ ದಾರ ಕೊಡ್ತಾ ಇದ್ದೀವಿ, ದಯವಿಟ್ಟು ಹೊಲಿಯುವ ಕೆಲಸವನ್ನ ಬಹಳ ಸಮರ್ಥವಾಗಿ ನೀವು ನಿರ್ವಹಿಸಬೇಕಾಗಿದೆ ಅಂತ. ಯಾಕಂದ್ರೆ ಇದು ಅಷ್ಟು ಅರಿದು ಹಂಚಿ ಹೋಗಿರುವಂತಹ ಕಾಲಘಟ್ಟದಲ್ಲಿ ನಾವಿದ್ದೀವಿ. ನಮ್ಮ ಹಿರಿಯರು ಆ ಕೆಲಸವನ್ನ ಮಾಡ್ತಾರೆ ಅನ್ನುವಂಥ ಆಶಯ ನನಗೆ ಇವತ್ತಿಗೂ ಕೂಡ ಇದೆ. ಈ ನಿಟ್ಟಿನಲ್ಲಿ ಚರ್ಚೆಗಳು ನಡೀಲಿ. ಇಂಥ ಒಂದು ಸಮಾರಂಭವನ್ನ ಆಗು ಮಾಡಲಿಕ್ಕೆ ನಮ್ಮ ಬೆನ್ನಿಂದ ನಿಂತವರು ನಮ್ಮ ಅಕಾಡೆಮಿ ಅಧ್ಯಕ್ಷರಾದಂಥ ಮುಕುಂದರಾಜ್ ಅವರು. ನಾವು ಈ ಥರದ ಯಾವುದೇ ಕಾರ್ಯಕ್ರಮಗಳನ್ನ ಮಾಡಿದ್ರು ಅವ್ರು ಎಂದೂ ಕೂಡ ಒಂದು ಮಾತನ್ನು ಕೂಡ ಆಡೋದಿಲ್ಲ, ನಡೀರಿ ಮುಂದೆ ಅಂತೇಳಿ ಅವರು ಹೇಳ್ತಾರೆ. ಹಾಗೆಯೇ ಅವಿರತವಾಗಿ ಶ್ರಮಿಸುವಂತಹ ನಮ್ಮ ರಿಜಿಸ್ಟ್ರಾರ್ ಕರಿಯಪ್ಪನವರಿದ್ದಾರೆ. ಅವರು ಸತತವಾಗಿ ನನ್ನ ಜೊತೆ ಇದ್ರೆ, ಬೆನ್ನಿಗೆ ನಿಂತಿದ್ರೆ, ಅವರಿಬ್ಬರಿಗೂ ನಾನು ಕೃತಜ್ಞತೆಯನ್ನ ಹೇಳ್ತಾ ಇದ್ದೀನಿ. ಮತ್ತೆ ಈ ಕಾರ್ಯಕ್ರಮ ಈ 3 ದಿನಗಳ ಈ ಕಮ್ಮಟದಲ್ಲಿ ಎಲ್ಲರೂ ಹೊಸ ತಲೆಮಾರು ಮತ್ತು ಹಳೆಯ ತಲೆಮಾರು, ಈ ವಿದ್ವಾಂಸರು ಏನಿದ್ದಾರೆ, ಎಲ್ಲ ವಿದ್ವಾಂಸರು ಒಂದ್ ಕಡೆ ಕೂತು ಕಲಿತು ಒಂದು ಚರ್ಚೆ ಮಾಡಿ ಸಂವಾದ ಮಾಡುವುದೇ ಒಂದು ಬದಲಾವಣೆ ಅಂತ ನಾನು ಅನ್ಕೊಂಡಿದ್ದೀನಿ. ಆ ಬದಲಾವಣೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ವಿಸ್ತರಿಸಲಿ. ಸಮುದಾಯವನ್ನ ಒಂದು ಹೆಜ್ಜೆ, ಅದೇನು ಹೇಳ್ತಾರೆ, ಒಬ್ಬ 100 ಹೆಜ್ಜೆ ನಡೆಯೋದಕ್ಕೂ ಇಡೀ ಸಮುದಾಯ ಒಂದು ಹೆಜ್ಜೆ ಚಲಿಸೋದಕ್ಕೂ ಬಹಳ ದೊಡ್ಡ ವ್ಯತ್ಯಾಸ ಇದೆ ಅಂತ ಅನ್ಸಿದ್ರು. ಆ ನಿಟ್ಟಿನೊಳಗಡೆ ಈ ಈ ಈ ಕಾರ್ಯಾಗಾರ ಸಾಗಲಿ ಅಂತೇಳಿ ಆಶಿಸಿ ನನ್ನ ಆಶೀರ್ವಾದನ ಮುಗಿಸ್ತೀನಿ. ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ. ಜೈ ಭೀಮ್.
ಹಂಚಿಕೆ ತನ್ನಲ್ಪಟ್ಟ ದಲಿತ ಸಮುದಾಯದ ಅಸ್ಮಿತೆಯನ್ನ ದಲಿತ ಸಾಹಿತ್ಯ ಮತ್ತು ಚಳುವಳಿಯ ಹಿನ್ನೆಲೆಯಲ್ಲೂ ಹಾಗೂ ಶಿಬಿರದ ರೂಪುರೇಷೆಗಳನ್ನು ಕುರಿತಂತೆ ತಮ್ಮ ಪ್ರಾಸ್ತಾವಿಕ ನುಡಿಗಳಲ್ಲಿ ತಿಳಿಸಿದಂತಹ ಡಾಕ್ಟರ್ ರವಿ ಬಾಗಿ ಸರ್ ಅವರಿಗೆ ಧನ್ಯವಾದಗಳು. ಇದೀಗ ಉದ್ಘಾಟನೆಯನ್ನು ನೆರವೇರಿಸಿಕೊಟ್ಟಂತಹ ಎಲ್.ಎನ್. ಮುಕುಂದರಾಜ್ ಸರ್ ಅವರು ತಮ್ಮ ಮಾತುಗಳನ್ನಾಡಬೇಕಾಗಿ ಕೇಳಿಕೊಳ್ತೇನೆ. ಕ್ಷಮಿಸಿ, ಇದೀಗ ದೇವನೂರವರ ಭಾಷಣದ ಕಿರು ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಆರಂಭ ಆಗ್ತಾ ಇದೆ. ಈ ಬಿಡುಗಡೆಯನ್ನು ಡಾಕ್ಟರ್ ಎಸ್.ಎನ್. ಜಯಕರ್ ಸರ್ ಅವರು, ಕುಲಪತಿಗಳು, ಬೆಂಗಳೂರು ವಿಶ್ವವಿದ್ಯಾಲಯ, ಇವರು ನೆರವೇರಿಸಿಕೊಡಲಿದ್ದಾರೆ. ತಮ್ಮೆಲ್ಲರ ಅಭೂತಪೂರ್ವವಾದ ಚಪ್ಪಾಳೆಯೊಂದಿಗೆ ಇದನ್ನು ನೆರವೇರಿಸೋಣ. ದಲಿತ ಸಾಹಿತ್ಯ ಹೋರಾಟಗಾರರಿಂದ ಮತ್ತಷ್ಟು ಮೆರುಗನ್ನು ಪಡೆದಂಥದ್ದು, ಹಾಗೆ ದಮನಿತರ ಶೋಷಿತರ ದನಿಯಾಗಿ ನಿಂತದ್ದು ದಲಿತ ಸಾಹಿತ್ಯ. ಇದರ ಒಂದು ಪ್ರತಿನಿಧೀಕರಣದಲ್ಲಿ ನಾವು ದೇವನೂರು ಮಹಾದೇವರ ಭಾಷಣಗಳನ್ನು ಇದೀಗ ಬಿಡುಗಡೆಗೊಳಿಸ್ತಾ ಇದ್ದೀವಿ. ಮತ್ತೊಮ್ಮೆ ತಮ್ಮೆಲ್ಲರ ಚಪ್ಪಾಳೆ ಮೂಲಕ. ಅಕೈ ಪದ್ಮಶಾಲಿಯವರಿಗೆ ಅತ್ಯಂತ ಆತ್ಮೀಯವಾದ ಧನ್ಯವಾದಗಳು. ಇದೀಗ ಎಲ್.ಎನ್. ಮುಕುಂದರಾಜ್ ಸರ್ ಅವರ ಮಾತು.
ಸ್ನೇಹಿತರೆ, ತುಂಬ ಮುಖ್ಯವಾದಂಥ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲ ಇದ್ದೀವಿ. ಇದು 50 ವರ್ಷಗಳ ಹಿಂದಿನ ಚರಿತ್ರೆಯನ್ನ ಇವತ್ತು ನೆನೆಯೋದ್ರ ಮೂಲಕ ಮುಂದೆ 500 ವರ್ಷಗಳ ಭವಿಷ್ಯವನ್ನು ರೂಪಿಸೋದಕ್ಕೆ ಈ ವರ್ಕ್ಶಾಪ್ ಕಾರಣ ಆಗೋದಾದರೆ ಅದಕ್ಕಿಂತ ಸಂತೋಷ, ಸಾರ್ಥಕತೆ ಸಾಹಿತ್ಯ ಅಕಾಡೆಮಿಗೆ ಅಥವಾ ನಮ್ಮೆಲ್ಲರಿಗೂ ಬೇರೆ ಇಲ್ಲ. ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಿಶ್ವವಿದ್ಯಾಲಯದ ಸನ್ಮಾನ್ಯ ಕುಲಪತಿಗಳಾದಂಥ ಡಾಕ್ಟರ್ ಜೈಕರ್ ಅವರು ವಹಿಸಿದ್ದಾರೆ. ಅಷ್ಟೇ ಅಲ್ಲ, ನಮ್ಮ ಗೋವಿಂದಯ್ಯನವರು ಮೈಸೂರಿನಿಂದ ಬಂದಿದ್ದಾರೆ. ಈ ಇಡೀ ವರ್ಕ್ಶಾಪ್ನ ದಿಕ್ಸೂಚಿ ಮಾತುಗಳನ್ನು ಅವರು ಆಡುವಂಥವ್ರು ಇದ್ದಾರೆ. ಹಾಗೆಯೇ ಚಂದ್ರಕಾಂತ್ ಕುರಿಗಾರ್ ಅವರಿದ್ದಾರೆ. ಆಮೇಲೆ ಈ ಶಿಬಿರವನ್ನ 3 ದಿವಸಗಳ ಕಾಲ ನಿರ್ದೇಶನ ಮಾಡ್ತಾ ಇರೋರು ಮತ್ತು ನಮ್ಮ ರವಿಕುಮಾರ್ ಬಾಗಿ ಹೇಳಿದಾಗೆ ಇಡೀ ಶಿಬಿರದ ಕಾರ್ಯಕ್ರಮಗಳು ಹೇಗಿರಬೇಕು ಅನ್ನುವಂಥದ್ದನ್ನು ರೂಪಿಸಿಕೊಟ್ಟವರು ಹಿರಿಯರಾದಂಥ ಕೊಟ್ಟಗಾನಹಳ್ಳಿ ರಾಮಯ್ಯನವರಿದ್ದಾರೆ. ಹಾಗೆಯೇ ನಮ್ಮ ರಿಜಿಸ್ಟ್ರಾರ್ ಕರಿಯಪ್ಪನವರು ಮತ್ತು ಈ ಶಿಬಿರಕ್ಕೆ ಇಬ್ಬರು ಸಹ ನಿರ್ದೇಶಕರಿದ್ದಾರೆ, ಸರಸ್ವತಿಯವರು ಮತ್ತು ನಮ್ಮ ಸುಬ್ಬಣ್ಣ. ಹಾಗೆಯೇ ನಮ್ಮ ಇಬ್ಬರು ಸದಸ್ಯರು ಈ ಸಮಾರಂಭದಲ್ಲಿದ್ದಾರೆ, ಅಕೈ ಪದ್ಮಶಾಲಿ ಮತ್ತು ನಮ್ಮ ಮನ್ಕಲ್ ಅವರು. ಈ ಶಿಬಿರವನ್ನು ತುಂಬ ಚೆನ್ನಾಗಿ ಸಂಯೋಜನೆ ಮಾಡೋದಕ್ಕೆ ಬಹಳ ಶ್ರಮ ಪಟ್ಟಿರೋದು ನಮ್ಮ ಸಾಹಿತ್ಯ ಅಕಾಡೆಮಿಯ ಸದಸ್ಯರಾದಂಥ ಡಾಕ್ಟರ್ ರವಿಕುಮಾರ್ ಬಾಗಿ. ಅಷ್ಟೇ ಅಲ್ಲ, ಈ ಸಮಾರಂಭಗಳು ಎಷ್ಟು ಜನ ಇದ್ದಾರೆ ಅಂತಂದ್ರೆ ಇದನ್ನೆಲ್ಲ ಹೇಳ್ತಾ ಹೋದ್ರೆ ಇದೇ ಒಂದು ಗಂಟೆ ಆಗ್ಬೋದು. ನಮ್ಮ ಕರ್ನಾಟಕ ನಾಟಕ ಅಕಾಡೆಮಿಯ ಸನ್ಮಾನ್ಯ ಅಧ್ಯಕ್ಷರಾದಂಥ ಡಾಕ್ಟರ್ KV Nagarajamurthy ಅವರಿದ್ದಾರೆ, ಲಕ್ಷ್ಮೀಪತಿ CG ಇದ್ದಾರೆ, ಆ ಕಡೆ ಮಾವಳ್ಳಿ ಅವರಿದ್ದಾರೆ, ಆಮೇಲೆ ಚಿತ್ತಯ್ಯ ಪೂಜಾರು, ಈ ಕಡೆ ಸಾಕಷ್ಟು ಜನ ನನಗೆ ಕಣ್ಣಿಗೆ ಹೊಡಿತಾ ಇರೋದ್ರಿಂದ ಕಾಣಿಸ್ತಾ ಇಲ್ಲ, ತುಂಬಾ ಜನ ಇದ್ದೀರಿ. ನಮ್ಮ HR ಸ್ವಾಮಿ, ಈ ತರ ಸಾಕಷ್ಟು ಜನ ಇದ್ದೀರಿ. ನಿಮ್ಮೆಲ್ಲರನ್ನೂ ಕೂಡ ನಾನು ಅಲ್ಲದೆ ಸುಮಾರು 60 ಜನ ಶಿಬಿರಾರ್ಥಿಗಳು ಸಾಹಿತ್ಯ ಅಕಾಡೆಮಿ ಅರ್ಜಿ ಹಾಕಿ ಒಂದು 200-250 ಅರ್ಜಿಗಳು ಬಂದಿದ್ದು, ಅದರಲ್ಲಿ ನಾವು ನಿಯಮಾವಳಿಗಳ ಪ್ರಕಾರ 50 ಜನನ ಆಯ್ಕೆ ಮಾಡಬೇಕಾಗಿತ್ತು.
Kannada 135.
ಆದರೆ ಮತ್ತೂ ಕೆಲವರು ಇಲ್ಲ ನಮಗೂ ಬರಬೇಕು ಅಂತ ಹೇಳಿ ನನಗೆ ಕೆಲವರು ಮೆಸೇಜ್ ಮಾಡೋದು, ಫೋನ್ ಮಾಡೋದೆಲ್ಲ ಮಾಡಿದಾಗ ನಮ್ಮ ರಿಜಿಸ್ಟ್ರಾರ್ ಇರೋದನ್ನೇ ಎಲ್ರಿಗೂ ಹಂಚೋಣಪ್ಪ, ಯೋಚನೆ ಮಾಡೋದು ಬೇಡ ಅಂತ ಹೇಳಿ ಇನ್ನೂ 10 ಜನ ಶಿಬಿರಾರ್ಥಿಗಳು ಹೆಚ್ಚು ಇದ್ದಾರೆ. ಅಷ್ಟೇ ಅಲ್ಲ, ಬೆಂಗಳೂರು ವಿಶ್ವವಿದ್ಯಾಲಯದ 30 ಜನ ಆಸಕ್ತ ಶಿಬಿರಾರ್ಥಿಗಳು 3 ದಿವಸ ಇಲ್ಲಿಗೆ ಬರುವಂಥವ್ರು ಇದ್ದಾರೆ. ಇವ್ರನ್ನೆಲ್ಲ ಆಹ್ವಾನಿಸಿ ಸಂಯೋಜನೆ ಮಾಡಿ ಜೋಡಿಸಿಕೊಟ್ಟಿರೋರು ಡಾಕ್ಟರ್ ಡೊಮಿನಿಕ್ ಅವರು. ಸೊ ಹೀಗೆ ಹಲವರ ಪರಿಶ್ರಮದಿಂದ ಈ ಶಿಬಿರ ಆಗಿದೆ. ತುಂಬಾ ದಿನಗಳಿಂದ ಈ ಶಿಬಿರ ಮಾಡಬೇಕು ಮಾಡಬೇಕು ಅಂತ ಹೇಳಿ ಒಂದು ಆಲೋಚನೆ ನಮ್ಗಿತ್ತು. ಆದರೆ ತಕ್ಷಣಕ್ಕೆ ಅದು ಸಾಧ್ಯ ಆಗ್ತಾ ಇರಲಿಲ್ಲ. ಇವತ್ತು ರವಿ ಅವರ ಪ್ರಯತ್ನದಿಂದ ಇಷ್ಟೆಲ್ಲ ಆಗಿರೋದಕ್ಕೆ ಬಹಳ ಸಂತೋಷ ಆಗಿದೆ. ಇರ್ಲಿ, ಈ ಶಿಬಿರದ ಅಗತ್ಯವಾದರೂ ಏನಿದೆ ಅನ್ನುವಂಥದ್ದನ್ನು ನಾವು ಯೋಚನೆ ಮಾಡಬೇಕಾಗಿದೆ. ಒಂದು ಹೋರಾಟ ಅಥವಾ ಆ ಹೋರಾಟದ ಉಪ ಉತ್ಪನ್ನವಾಗಿಯೋ ಅಥವಾ ಬೇರೆ ರೀತಿಯಲ್ಲಿಯೋ ಬರುವ ಒಂದು ಸಾಹಿತ್ಯ, ಇವುಗಳನ್ನ 50 ವರ್ಷಗಳು ಮುನ್ನಡೆದಿದ್ದಾವೆ ಅಂತಂದ್ರೆ ಅದನ್ನು ಅಧ್ಯಯನ ಮಾಡಬೇಕಾಗಿರೋದು, ಅದರ ಬಗ್ಗೆ ಯೋಚನೆ ಮಾಡಬೇಕಾಗಿರೋದು ಪ್ರತಿಯೊಬ್ಬರು ಆ ಚಳವಳಿಯಲ್ಲಿ ಭಾಗಿಯಾದವರು ಮಾತ್ರ ಅಲ್ಲ, ಆ ಚಳವಳಿಯನ್ನ ದೂರದಿಂದ ನೋಡಿದವರು, ಆ ಚಳವಳಿಯ ಫಲಾನುಭವಿಗಳು, ಇವರೆಲ್ಲರೂ ಯೋಚನೆ ಮಾಡಬೇಕಾಗಿದೆ. ಆಗ ಚಳವಳಿಯನ್ನು ಕಟ್ಟಿದ ಬಿ ಕೃಷ್ಣಪ್ಪನವರು ಇವತ್ತು ನಮ್ಮ ಜೊತೆಲಿಲ್ಲ. ಎಷ್ಟೋ ಜನ ಆ ಥರ ಹೋರಾಟಗಾರರು ದೂರ ಆಗಿದ್ದಾರೆ. ಆಗ ದಲಿತ ಕಾವ್ಯವನ್ನ ಬಹಳ ಗಟ್ಟಿಯಾಗಿ ಕಟ್ಟಿದಂತ ಡಾಕ್ಟರ್ ಸಿದ್ಧಲಿಂಗಯ್ಯನವರು ಇವತ್ತು ನಮ್ಮ ಜೊತೆ ಒಳಗಡೆ ಇಲ್ಲ. ಆದರೆ ಆ ಚಳುವಳಿಗಳನ್ನ ಮುನ್ನಡೆಸಿದ ಅನೇಕ ಜನ ಇನ್ನೂ ಜೀವಂತ ಇದ್ದಾರೆ. ದೇವನೂರು ಮಹಾದೇವ ಅಂತ ಆ ಚಳುವಳಿಯ ಭಾಗವಾಗಿ ಅತ್ಯುತ್ಕೃಷ್ಟ ಕೃತಿಗಳನ್ನ ಕನ್ನಡಕ್ಕೆ ಕೊಟ್ಟಂತ ಮಹಾದೇವ ಅವರ ತರದ ಲೇಖಕರು ಇವತ್ತಿಗೂ ಇದ್ದಾರೆ. ಅವರೆಲ್ಲರೂ ಇಡೀ ಕನ್ನಡ ಸಂಸ್ಕೃತಿಯನ್ನ ಒಂದು ರೀತಿಯಲ್ಲಿ ಅದಕ್ಕೊಂದು ಮಾನವೀಯ ಸ್ಪರ್ಶ ಕೊಡೋದ್ರ ಮೂಲಕ ಮುನ್ನಡೆಸ್ತಾ ಇದ್ದಾರಲ್ಲ, ಇದು ಸೋಜಿಗದ ಮತ್ತು ಆಗಬೇಕಾದ ಕೆಲಸ ಆಗಿದೆ. ಇದನ್ನ ನಮ್ಮ ಶಿಬಿರಾರ್ಥಿಗಳಾಗ್ಲಿ, ಶಿಬಿರಾರ್ಥಿಗಳು ಮಾತ್ರ ಅಲ್ಲ, ಇದು ಯೂಟ್ಯೂಬ್ನಲ್ಲಿ ನಮ್ಮ ಅನೇಕ ಜನ ಸ್ನೇಹಿತರು, ನಮ್ಮ ಕಿರಣ್ ಕುಮಾರ್ ಈ ಥರದವರೆಲ್ಲರೂ ಇಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದಾರೆ. ಸಾಹಿತ್ಯ ಅಕಾಡೆಮಿ ಯೂಟ್ಯೂಬ್ ಚಾನಲ್ನಲ್ಲೂ ಬರುತ್ತೆ, ಅವರ ಚಾನಲ್ಗಳಲ್ಲೂ ಬರುತ್ತೆ. ಇದನ್ನ ಸಾರ್ವಜನಿಕರು ಕೂಡ ಗಮನಿಸಬೇಕಾಗಿದೆ. ನಾನು ಸಾರ್ವಜನಿಕರು ಹೇಳಿದ್, ನಿಮ್ಮನ್ನ ಶಿಬಿರಾರ್ಥಿಗಳಾಗಿ ನಾವು ನಿಮ್ಮನ್ನ ಆಹ್ವಾನ ಮಾಡೋಕ್ಕಾಗಿದೆಯೋ ಇಲ್ಲೋ ಗೊತ್ತಿಲ್ಲ, ನಿಮ್ಗೆ ಆಸಕ್ತಿ ಇದ್ರೆ ಬನ್ನಿ, 3 ದಿವಸ ಇರಿ, ನಿಮ್ಗೆ ಊಟದ ವ್ಯವಸ್ಥೆ, ತಿಂಡಿ ವ್ಯವಸ್ಥೆ ಏನಿದೆಯೋ ಅದನ್ನ ಅಕಾಡೆಮಿ ಮಾಡುತ್ತೆ. ಆದ್ರೆ ಈ ಫೈಲ್ಗಳು ಕೊಡೋದು ಈ ಥರದ್ದೆಲ್ಲ ಕಷ್ಟ ಆಗ್ಬೋದು ನಮಗೆ. ನಾವು ನಮಗಿರಬಹುದಾದ ಆರ್ಥಿಕ ಮಿತಿಯ ಒಳಗೆ ಇಷ್ಟೆಲ್ಲ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮವನ್ನು ರೂಪಿಸಬೇಕಾಗಿರೋ ಜವಾಬ್ದಾರಿ ಇರೋದ್ರಿಂದ ತುಂಬಾ ಯೋಚನೆ ಮಾಡಿ ಯೋಚನೆ ಮಾಡಿ ಒಂದೊಂದೇ ಹೆಜ್ಜೆ ಮುಂದೆ ಇಡ್ತಾ ಇದ್ದೀವಿ. ಇದರ ಅಗತ್ಯ ಏನು ಅನ್ನುವಂಥದ್ದು ಕೂಡ ನಾವು ಯೋಚನೆ ಮಾಡಬೇಕಾಗಿದೆ. 50 ವರ್ಷಗಳಲ್ಲಿ ಏನೆಲ್ಲ ಆಗಿದೆ ಒಂದು ಅರ್ಥ ಮಾಡ್ಕೊಳ್ಳಿ. ಈ 50 ವರ್ಷಗಳ ಈ ಅವಧಿ ಇದೆಯಲ್ಲ, ಇದು ಪುಟ್ಟ ನೋಟ ಅಷ್ಟೇ ನಮಗೆ. 5000 ವರ್ಷಗಳಿಂದ ಅಥವಾ 2,000-2,500 ವರ್ಷಗಳಿಂದ ಈ ದೇಶದ ದಮನಿತ ಸಮುದಾಯಗಳು, ಮುಖ್ಯವಾಗಿ ಅಸ್ಪೃಶ್ಯ ಜನಾಂಗಕ್ಕೆ ಸೇರಿದವರು ದಲಿತರು, ಅದಕ್ಕಿಂತ ಹೆಚ್ಚಾಗಿ ಮಹಿಳೆಯರು, ಎಲ್ಲಾ ಜಾತಿಯ ಮಹಿಳೆಯರು ನೋವು ತಿಂದ್ರಲ್ಲ, ಇವರಿಗೆ ಒಂದು ಧ್ವನಿ ಸಿಗ್ತಾ ಇರೋದು ಇವಾಗ. ಆದ್ರೆ ಒಂದು ಕಾಲದಲ್ಲಿ ಬುದ್ಧನ ಕಾಲದೊಳಗಡೆ ಬಹಳ ಅದ್ಭುತವಾದ ರೀತಿ ಒಳಗಡೆ ಎಲ್ಲರೂ ಸಮಾನವಾಗಿದ್ರು, ಎಲ್ಲರೂ ಮಾತಾಡೋಕ್ ಅವಕಾಶ ಇತ್ತು. ಬಸವಣ್ಣನವರ ಕಾಲದೊಳಗಡೆ ಮಾತಾಡೋದಕ್ಕೆ ಅವಕಾಶ ಆಗಿತ್ತು. ಕರ್ನಾಟಕದೊಳಗೇನೆ 12ನೇ ಶತಮಾನ ಎಂತ ಒಂದು ಚೇತೋಹಾರಿಯಾದಂತ ಕಾಲಘಟ್ಟ ಅನ್ನೋದು ಯೋಚನೆ ಮಾಡಿ. ಅವತ್ತು ಎಲ್ಲ ಜಾತಿಯವರು ಮಾತಾಡಿದ್ರು, ಮುಖ್ಯವಾಗಿ ಮಹಿಳೆಯರು ಮಾತಾಡಿದ್ರು. ಬಸವಾದಿ ಶರಣರ ಆ ಸಂದರ್ಭದಲ್ಲಿ ಮಹಿಳೆಯರು ಮಾತಾಡಿದ್ದಿದೆಯಲ್ಲ, ಅದನ್ನ ನಾವು ಹೇಗೆ ಅದನ್ನ ಮರೆಯೋಕ್ ಸಾಧ್ಯ ಇದೆ? ಅಷ್ಟೇ ಅಲ್ಲ, ನಮ್ಮ ಜನಪದರು 500-600 ವರ್ಷಗಳಿಂದ ಮಂಟೇಸ್ವಾಮಿ ಕಾವ್ಯ ಕಟ್ಟೋರು ಇರ್ಬೋದು, ಮಲೆಮಹದೇಶ್ವರನ ಕಾವ್ಯ ಇರ್ಬೋದು, ಚುಂಚನಗಿರಿ ಕಾವ್ಯ ಇರ್ಬೋದು, ಅರ್ಜುನ್ ಜೋಗಿ ಇರ್ಬೋದು, ಸವದತ್ತಿ ಯಲ್ಲಮ್ಮನ ಕಾವ್ಯ ಇರ್ಬೋದು, ಬಿಳಿಗಿರಿ ರಂಗನ ಕಾವ್ಯ ಇರ್ಬೋದು, ಹೀಗೆ ಜನಪದ ಮಹಾಕಾವ್ಯಗಳನ್ನ ಕಟ್ಟಿದ ಹೇಳ ಹೆಸರೇ ಇಲ್ಲದ ಅನಕ್ಷರಸ್ಥ ಜನ ಅವರೆಲ್ಲ ಎಲ್ಲೋ ಕೃಷಿ ಕಾರ್ಮಿಕರಾಗಿ, ಕೂಲಿಗಾರರಾಗಿ, ವಿದ್ಯೆ ಇಲ್ಲದೆ ಒದ್ದಾಡ್ತಾ ಇದ್ದಂತಹ ಜನ ತಮ್ಮ ಪ್ರತಿಭೆಯನ್ನ ಮುಚ್ಚಿಡಲಿಲ್ಲ. ಇವತ್ತು ಕಳೆದ 50 ವರ್ಷಗಳಲ್ಲಿ ನಾನು ಈ ಮಾತನ್ನ ಹೇಳಿದ್ರೆ ಉತ್ಪ್ರೇಕ್ಷೆ ಅಂತ ಯಾರು ಭಾವಿಸಬಾರದು. ಯಾವುದೇ ಸಮುದಾಯಗಳಿಗಿಂತ ಹೆಚ್ಚು ಕ್ರಿಯಾಶೀಲವಾಗಿ ಸಂಸ್ಕೃತಿಯನ್ನು ಕಟ್ಟಿರೋದು ಯಾವುದನ್ನ ನೀವು ಇಲ್ಲಿವರೆಗೆ ದೂರ ಇಟ್ಟಿದ್ರೋ ಅಂತ ಅಸ್ಪೃಶ್ಯ ಸಮುದಾಯ.
ಹಾಡುಗಾರಿಕೆ ಇರ್ಬೋದು, ಸಂಗೀತ ಇರ್ಬೋದು, ಜನಪದ ಇರ್ಬೋದು, ಸಾಹಿತ್ಯ ಇರ್ಬೋದು, ಒಬ್ಬ ಮಾದೇವನಂತ ಲೇಖಕ ನಮ್ಮ ಕಾಲದೊಳಗಡೆ ಬೇರೆ ಯಾವ ಸಮುದಾಯಗಳಲ್ಲೂ ಹುಟ್ಟು ಬಂದಿರೋದನ್ನ ನಾನು ನೋಡೋಕೆ ಸಾಧ್ಯ ಇಲ್ಲ. ಅಷ್ಟರ ಮಟ್ಟಿಗೆ ಮಾದೇವ ಬರೆದಿರೋದೇ ಅತ್ಯಂತ ಕಡಿಮೆ ಸಂಖ್ಯೆಯ ಕೃತಿಗಳು. ಆ ಕೃತಿಗಳೇ ನಮ್ಮ ಮೇಲೆ, ಇಡೀ ಕನ್ನಡ ಸಂಸ್ಕೃತಿಯ ಮೇಲೆ ಉಂಟು ಮಾಡಿರುವ ಪರಿಣಾಮ ಇದೆಯಲ್ಲ, ಅಗಾಧವಾದ ಪರಿಣಾಮವನ್ನ ಮಹಾದೇವರ ಸಾಹಿತ್ಯ ಕೃತಿಗಳು, ಕುಸುಮಬಾಲೆ ಇರ್ಬೋದು, ಒಡಲಾಳ ಇರ್ಬೋದು, ಎದೆಗೆ ಬಿದ್ದ ಅಕ್ಷರ ಇರ್ಬೋದು, ಇದು ಯಾವುದನ್ನಾದ್ರೂ ಓದಿ ನೀವು, ದ್ಯಾವನೂರು ಅನ್ನೋ ಕಥಾ ಸಂಕಲನಗಳು, ಬೆರಳೆಣಿಕೆಯ ಈ ಕೃತಿಗಳು ನಮ್ಮ ಮೇಲೆ ಉಂಟು ಮಾಡಿರುವ ಪರಿಣಾಮ ಅಥವಾ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಅದು ನೆಲೆ ನಿಲ್ತಾ ಇರುವಂತ ಆ ವಿದ್ವತ್ತಿದೆಯಲ್ಲ, ಅದು ಬೇರೆ ಯಾರಿಂದಲೂ ಸಾಧ್ಯ ಆಗಿಲ್ಲ. ನಮಗೆ ಒಂದು ಕಾಲದಲ್ಲಿ ಕುವೆಂಪು ಮಾಡಿಕೊಟ್ರು, ಇದನ್ನ ಕುವೆಂಪು ಯುಗ ಅಂತ ಕರಿತೀವಿ, ನಿಜ, ಇಲ್ಲ ಅಂತಲ್ಲ. ಆದ್ರೆ ಕುವೆಂಪು ಅವರನ್ನೇ ತನ್ನ ಪ್ರೇರಣೆಯನ್ನಾಗಿ ಇಟ್ಕೊಂಡಿದ್ದು ಸಿದ್ಧಲಿಂಗಯ್ಯನವರು. ಸಿದ್ಧಲಿಂಗಯ್ಯನವರು ತಾವು ಪದ್ಯ ಬರೆದು DR Nagaraj ಎದುರುಗಡೆ ಓದ್ತಾ ಇದ್ರಂತೆ. DR ಯಾರು ಇದು, ಯಾರು ಬರೆದಿರೋದು? ಅವು ಇನ್ನು ವಿದ್ಯಾರ್ಥಿಗಳು ಅವರಿಬ್ರು, ಏ ಇದು ಕುವೆಂಪು ಅವ್ರ ಪದ್ಯ ಅಂತ ಹೇಳಿ ತಾನು ಬರೆದ ಕವಿತೆಗಳನ್ನ ಸಿದ್ಧಲಿಂಗಯ್ಯ ಕುವೆಂಪು ಬರೆದಿದ್ದು ಅಂತ ಹೇಳ್ಬಿಡೋರಂತೆ. ಯಾಕೆ ಅಂತಂದ್ರೆ DR Nagaraju ತಲೆ ಕೆಡಿಸ್ಕೊಂಡು, ಇದೇನಪ್ಪ ಕುವೆಂಪು ಇಷ್ಟೊಂದು ಪದ್ಯಗಳು ಎಲ್ಲ ಓದಿದ್ದೀನಿ, ಎಲ್ಲೂ ಈ ಪದ್ಯ ಓದೇ ಇಲ್ವಲ್ಲ ನಾನು ಅನ್ನುವಂತ ಅನುಮಾನ ಬರೋ ಹಾಗೆ. ಅಂದ್ರೆ ಕುವೆಂಪು ಅವರನ್ನ ಮಾದರಿಯಾಗಿ ಸಿದ್ಧಲಿಂಗಯ್ಯನಂತ ಕವಿಗಳು ಇಟ್ಕೊಂಡಿದ್ರು. ನೋಡಿ ಬಿಡಿ, ಇದ್ರ ಮೂಲಕ ನನಗೆ ಏನನ್ನಿಸ್ತದೆ ಅಂತಂದ್ರೆ, ಇಷ್ಟು ವರ್ಷ ಇವ್ರನ್ನ ತುಳಿದಿಡಲಾಗಿತ್ತಲ್ಲ, ಇವ್ರಿಗೆ ಧ್ವನಿ ಕೊಡದಲೇ ಹೋಗಿತ್ತಲ್ಲ, ಅಕಸ್ಮಾತ್ ಈ ದೇಶಕ್ಕೆ ಸ್ವಾತಂತ್ರ್ಯ ಬರದೇ ಇದ್ರೆ, ಅಕಸ್ಮಾತ್ ಈ ದೇಶಕ್ಕೆ ಬ್ರಿಟಿಷರು ಬರದೇ ಇದ್ದಿದ್ರೆ, ಇಲ್ಲೊಬ್ಬ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅಂತ ದೊರೆ ಇಲ್ಲದೆ ಇದ್ರೆ, ಅಕಸ್ಮಾತ್ ಎಲ್ಲೋ ಕುದ್ಮುಲ್ ರಂಗರಾಯರಂತ ಒಬ್ಬ ಸಮಾಜ ಸುಧಾರಕರಿಲ್ಲದೆ ಇದ್ರೆ, ಅಥವಾ ದಲಿತರ ಮೊಟ್ಟ ಮೊದಲ ವಿದ್ಯಾಗುರುವಾಗಿದ್ದಂಥ ತಲಕಾಡಿನ ರಂಗೇಗೌಡರಂತ ಒಬ್ಬ ಮೇಷ್ಟ್ರು ಇಲ್ಲದೆ ಇದ್ದಿದ್ರೆ ಈ ದಲಿತ ಜನಾಂಗ ಏನಾಗ್ತಾ ಇತ್ತು? ಬಾಬಾ ಸಾಹೇಬರು ಸಂವಿಧಾನವನ್ನ ಬರೀದೇ ಇದ್ರೆ ಇಡೀ ದೇಶದ ಜನ ಯಾವ ಇಕ್ಕಟ್ಟಿನಲ್ಲಿ ನರಳ್ತಾ ಇದ್ರು ಅನ್ನುವಂಥದ್ದು ಯೋಚನೆ ಮಾಡಿ. ಯಾಕೆ ಈ 50 ವರ್ಷವನ್ನು ಅಧ್ಯಯನ ಮಾಡಬೇಕಾಗಿದೆ ಅಂದ್ರೆ, ಸಂವಿಧಾನವನ್ನು ನಾವು ಕಾಪಾಡ್ಕೋಬೇಕಾಗಿದೆ. ಈ ಸಂವಿಧಾನದ ಬಲದಿಂದಾಗಿಯೇ ಇವತ್ತು ಸಾವಿರಾರು ವರ್ಷಗಳಿಂದ ಮಾತಿಲ್ಲದೆ ಮೂಕವಾಗಿ ಕೊರಗ್ತಾ ಇದ್ದ, ನರಳುತ್ತಾ ಇದ್ದ, ಚಿತ್ರಹಿಂಸೆ, ಅವಮಾನ, ಅನ್ಯಾಯ, ಅತ್ಯಾಚಾರಗಳಿಗೆ ಒಳಗಾಗ್ತಾ ಇದ್ದ ಈ ಸಮುದಾಯಗಳು ಸಂವಿಧಾನದ ಬಲದಿಂದ ಬಲಿಷ್ಠಗೊಳ್ತಾ ಇದ್ದಾವೆ. ಈ ಸಂವಿಧಾನ ಬಲದಿಂದ ಎಲ್ಲರಿಗೂ ಸ್ವಾತಂತ್ರ್ಯ, ಸಮಾನತೆ, ಸಂಪತ್ತು, ಅಧಿಕಾರ ಇವೆಲ್ಲವೂ ಸಿಗ್ತಾ ಇದಾವಲ್ವಾ? ಇದ್ರ ಬಗ್ಗೆ ಯಾರಿಗೋ ಕೋಪ ಇದೆ. ಆ ಕೋಪದ ಕಾರಣಕ್ಕಾಗಿ ಅವರು ನಾವು ಸಂವಿಧಾನ ಬದಲಾಯಿಸೋದಕ್ಕೋಸ್ಕರನೇ ಬಂದಿದ್ದೀವಿ ಅಂತ ಬಹಿರಂಗವಾಗಿ ಹೇಳ್ತಾ ಇದ್ದಾರೆ. ಅವ್ರ ಜೊತೆಗೆ ಉಳಿದ ಬಸವಣ್ಣನ ಅಭಿಮಾನಿಗಳು, ಕುವೆಂಪು ಅಭಿಮಾನಿಗಳು, ಅವ್ರ ಜಾತಿಗೆ ಸೇರಿದವರು ಅಷ್ಟೇ ಅಲ್ಲ, ಬಾಬಾ ಸಾಹೇಬರ ಸಂಕುಲದಲ್ಲಿ ಹುಟ್ಟಿದವರು ಅವ್ರ ಜೊತೆಗೆ ಹೋಗಿ ಚಪ್ಪಾಳೆ ಹೊಡಿತಾ ಇರೋದಿದೆಯಲ್ಲ, ಅವ್ರಿಗೆ ಬೆಂಬಲಿಸ್ತಾ ಇರೋದಿಲ್ಲ. ಅದರ ಮುಂದಿನ ಅಪಾಯ ಏನು ಅನ್ನೋದು ಇವ್ರಿಗೆ ಗೊತ್ತಾಗ್ತಾ ಇಲ್ಲ.
ಈಗ ಮುಸಲ್ಮಾನರನ್ನ, ಕ್ರೈಸ್ತರನ್ನ ಮಾತ್ರ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅವರು. ಆದ್ರೆ ಮುಸಲ್ಮಾನರು, ಕ್ರೈಸ್ತರು ಅವರ ವೈರಿಗಳಲ್ಲ. ಅವ್ರನ್ನ ಇವತ್ತೆಲ್ಲ ನಾಳೆ ಒಪ್ಕೊಳ್ಳೋಕೆ ರೆಡಿ ಇದ್ದಾರೆ. ಎಷ್ಟೋ ಸಾವಿರ ವರ್ಷಗಳಿಂದ ಅವರಿಗೆ ತಮ್ಮ ಹೆಣ್ಮಕ್ಳನ್ನ ಕೊಟ್ಟು ಒಳಿಯಂದಿರನ್ನ ಮಾಡ್ಕೊಂಡಿರೋದು ನಾವು ಚರಿತ್ರೆ ಒಳಗೂ ನೋಡಿದೀವಿ, ನಮ್ಮ ಕಾಲದಲ್ಲೂ ನೋಡಿದೀವಿ. ಅವ್ರ ಬಗ್ಗೆ ಅಲ್ಲ ಅವರ ಕೋಪ ಇರೋದು, ಅದು ಮೇಲ್ನೋಟಕ್ಕೆ ಈ ಮತವನ್ನ ಕೇಂದ್ರೀಕರಣ ಮಾಡೋದಕ್ಕೋಸ್ಕರ ಅವರು ಮುಸಲ್ಮಾನರ ವಿರುದ್ಧ ಮಾತಾಡ್ತಿರ್ಬೋದು. ನಿಜವಾಗ್ಲೂ ಅವರ ಕೋಪ ಇರೋದು ಈ ದೇಶದ ನಿಜವಾದ ಮೂಲ ನಿವಾಸಿಗಳಾದಂತ ದಲಿತರು, ಶೂದ್ರರು ಹಾಗೂ ನಮ್ಮ ತಾಯಂದಿರು. ಇವರು.